ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat friend. ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ 1 BHK flat, Bengaluru ನಿವಾಸಿಗಳಿಗೆ. ಫ್ರೆಂಡ್, ನಿಮಗೆ ಏನು 1 BHK flat ಇದು ತೋರಿಸ್ತಾ ಇದೀನೋ, ಫಿನಿಶಿಂಗ್ ಆಗಿ ಸಾಕಷ್ಟು ಜನ ಇಲ್ಲಿ ತಗೊಂಡಿದ್ದಾರೆ, ರಿಜಿಸ್ಟ್ರೇಷನ್ ಕರೆದಿದ್ದಾರೆ ಫ್ರೆಂಡ್. ಗೃಹ ಪ್ರವೇಶ ಆಗಿ ಬಂದಿರುವಂತಹ ಒಂದು ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇದು ಇವರು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಮನೆ ವಾಸವಾಗಿದ್ದಾರೆ ಫ್ರೆಂಡ್. ಇದು ಸದ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. 1 BHK flat, ರಾಜೀವ್ ಗಾಂಧಿ ವಸತಿ ನಿಗಮದಿಂದ 1 BHK flat. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. 1 BHK flat ಇವರು ವಾಸವಾಗಿದ್ದಾರೆ ಫ್ರೆಂಡ್. ಇದು ನಮಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. TV ಆಗಿರ್ಬೋದು, ಫೋಟೋಗಳಾಗಿರ್ಬೋದು, ಇದು ಈ ಥರ ನೋಡೋಕ್ಕೆ ಎಷ್ಟು ಲುಕ್ ಕಾಣಿಸ್ತಾ ಇದೆ ಈ ಮನೆ ಅಂದರೆ ನಿಮಗೆ ಖುಷಿ ಆಗುತ್ತೆ. ಯಾಕೆಂದರೆ 1 BHK ಫ್ಲ್ಯಾಟ್ಗಳು ಸಾಕಷ್ಟು ಜನ ಇಲ್ಲಿ ಕಾಯ್ತಾ ಇದ್ದಾರೆ. ನೋಡಿ, ಇವ್ರಿಗೆ ಆಲೇ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಮನೆಗೆ ಹೋಗಿದ್ದಾರೆ. ಆ 1 BHK flat ಇಲ್ಲಿ ಸಾದೇನಹಳ್ಳಿ ಆಗಿರ್ಬೋದು, ಅಗ್ರಹಾರಪಾಳ್ಯ ಆಗಿರ್ಬೋದು, ಸದ್ಯದಲ್ಲಿ ಅಲ್ಲಿ ಇದ್ದಾರೆ ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಈಗ ನೋಡಿ, ಅಡುಗೆ ಮನೆಯಲ್ಲಿ ಎಷ್ಟು ಕಾಣಿಸ್ತಾ ಇದೆ ಇಲ್ಲಿ. ತುಂಬ ಕ್ಲಿಯರಾಗಿ ಫಿನಿಶಿಂಗ್ ಆಗಿರುವಂಥ ಒಂದು ಮನೆ, 1 BHK flat. ಇವರು ಗೃಹ ಪ್ರವೇಶ ಮಾಡ್ಕೊಂಡು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ನೋಡಿ, ಅವೇ ಬಚ್ಚಲ ಮನೆ ಫ್ರೆಂಡ್. ಇಲ್ಲಿ ನಿಮಗೆ ಇಷ್ಟು ಈಗ ನಾನು ಸದ್ಯಕ್ಕೆ ತೋರಿಸ್ತಿರುವಂಥ 1 BHK flat. Geyser ಸಹ ಇಲ್ಲಿ ಫಿಟ್ ಮಾಡಿದ್ದಾರೆ ಸದ್ಯಕ್ಕೆ. ನಮ್ಮ ಫ್ರೆಂಡು ಏನೋ ಈ ವಿಡಿಯೋನ ನಮ್ಗೆ ಹೇಳಿದ್ರು, ಸರ್ ಈ ವಿಡಿಯೋ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಯಾಕೆಂದರೆ 1 BHK flat ಜನಗಳಿಗೆ ಗೊತ್ತಾಗಲಿ ವಿಷಯ ಅಂತ ಹೇಳಿದ್ರು. ಹಾಗಾಗಿ ವಿಡಿಯೋ ನಾನು.
ಅಪ್ಲೋಡ್ ಮಾಡಿದ್ದೀನಿ ಅಂತ ನಿಮ್ಗೆ ತಿಳಿಸ್ತೀನಿ. ಫ್ರೆಂಡ್ ನೋಡಿ, 1 BHK flat ಇಲ್ಲಿ ಯಾವ ರೀತಿ ಇದೆ, ಯಾವ ಥರ ಇವ್ರು ಮಾಡ್ಕೊಂಡಿದ್ದಾರೆ, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಇದೆ. ನಾನೇ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ವೀಡಿಯೋ ಮಾಡಬೇಕಾಯ್ತು. ಬಟ್ ನಮ್ಮ ಫ್ರೆಂಡ್ ರಿಕ್ವೆಸ್ಟ್ ಮೇಲೆಗೆ ನಾನು ವೀಡಿಯೋ ತೋರಿಸ್ತಾ ಇದ್ದೀನಿ. ಗೃಹಪ್ರವೇಶ ಆಗಿ ವಾಸವಿರುವಂತಹ ಮನೆ ಇದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ಫ್ರೆಂಡ್.